ಹೋಗಿರುವಾಗ ಏನಂತ ಇದ್ಲು ಅಂದ್ರೆ, ವಾ ಬಂಜಿ, ನಿನ್ನ ನೆರಳು ನನ್ನ ಕೂಸಿನ ಮೇಲೆ ಬೀಳುವ, ತೊಟ್ಟಿಲವನ್ನು ಮುಟ್ಟುವುದು ಬೇಡ ಅಂದ. ನೊಂದ ಮನಸ್ಸು ಅಳುತ್ತ ಅಳುತ್ತ ಓಡೋಡಿ ಬಂದ ಮನೆಯೊಳಗ ಕುಳಿತುಕೊಳ್ಳುತ್ತಾ ಇತ್ತು. ಕುಳಿತುಕೊಂಡಾಗ ಆಗ ಆದಯ್ಯನವರು ಬಂದು ಸಮಾಧಾನವನ್ನ ಮಾಡ್ತಾ ಇದ್ರು. ಮಡಿಯ, ಯಾಕೆ ಚಿಂತೆ ಮಾಡಕತ್ತೀವಿ? ಇಡೀ ಅರಳ ಗುಂಡಿಗೆಯೊಳಗೆ ಇರುವಂತ ಮಕ್ಕಳೆಲ್ಲವೂ ಕೂಡ ಅವು ನಮ್ಮ ಮಕ್ಕಳು ಅಂತ ಕರೀತಾ ಇದ್ರು. ಹಾಗನ್ನುವಾಗ ಏನೋ ಭಗವಂತ ನಮಗ ಕೊಟ್ಟಿಲ್ಲ, ಯಾಕೆ ಚಿಂತೆ ಮಾಡುವುದದ? ಮಕ್ಕಳಾದರೂ ಕೆಲವು ಜನರ ಜೀವನವನ್ನ ನೀನು ನೋಡ್ತಾ ಇದೆಯಲ್ಲ, ಮಕ್ಕಳು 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 ಅಂತ ಹತ್ತು ದೇವರಿಗೆ ಹರಕೆಯನ್ನು ಕಟ್ಟಿಕೊಂಡು ಮಕ್ಕಳನ್ನ ಎತ್ತಂತವರು ಇವತ್ತಿನ ದಿನಮಾನದೊಳಗ ಅದೇ ಮಕ್ಕಳು ತಿವುದು ಅನ್ನವನ್ನ ಹಾಕ್ತಾ ಇಲ್ಲೇನು ಮಡಿಯ? ಯಾಕೆ ಚಿಂತೆ ಮಾಡಕತ್ತೀವಿ ನೀನು? ನಿನಗೆ ಯಾಕೆ ಮಕ್ಕಳ ಚಿಂತೆ ಅಂತಾಗ? ಏ, ಇವತ್ತು ತೊಟ್ಟಿಲಕ್ಕೆ ಹೋಗಿದ್ದೆ, ಸಂಗವ್ವನವರ ಮನೆಯೊಳಗ ನನಗೆ ಹಿಂಗ ಮಾತನಾಡಿ ಬಿಟ್ಟರೆ. ಅವೆಲ್ಲ ಕಿವಿಯೊಳಗ ಹಾಕಿಕೊಳ್ಳಬಾರ್ದು ಮಡಿಯ. ಸಮಾಜದೊಳಗ ಆಡೋರು ಇರ್ತಾರ, ಆಡಿಕೊಳ್ಳೋರು ಇರ್ತಾರ, ತೆಗಳುವವರು ಇರ್ತಾರ. ಅವರೆಲ್ಲವಗಳನ್ನ ಶಿವನಿಗೆ ಸಮರ್ಪಣ ಅನ್ನುವ ಭಾವನೆಯಿಂದ ಬಿಟ್ಟಿವಿ ಅಂದ್ರ ನಮ್ಮ ಬದುಕು ಬಂಗಾರ ಆಗ್ತದ. ಯಾಕೆ ಚಿಂತೆ ಮಾಡ್ತಾ ಇದೀಯ? ಭಗವಂತ ಕೊಡುವವನು ಅವನೇ, ಕಸಿದುಕೊಳ್ಳುವವನು ಅವನೇ. ಅವನಿರುವಾಗ ಲೋಕದ ಜನರ ಚಿಂತೆ ನಮಗೆ ಯಾಕ ಅಂತ ಆದಯ್ಯ ಆ ಮಡಿಯಾಂಬೆಗೆ ಸಮಾಧಾನವನ್ನ ಮಾಡ್ತಾ ಇದ್ದ. ಸಮಾಧಾನವನ್ನ ಮಾಡುವಾಗ ಏನು ದಾಂಪತ್ಯದ ಜೀವನದೊಳಗ ಏನು ಆನಂದಪೂರ್ವಕವಾಗಿ ಕಾಲವನ್ನ ಕಳೀತಾ ಇದ್ರು. ನಿತ್ಯ ದಾಸೋಹದ ಕಾರ್ಯ, ಯಾರ ಬರ್ಲಿ ಯಾರೇ ಬಿಡ್ಲಿ, ಬಂದವರೆಲ್ಲವರು ಅತಿಥಿಗಳ ಜಂಗಮರು ಅನ್ನುವ ಭಾವ ಅವರದಾಗಿತ್ತು. ಅವರದಾಗಿರುವಂತ ವೇಳೆಯಲ್ಲಿ ತಮ್ಮ ಮನೆಯ ಗುರುವರ್ಯರಾಗಿರುವಂತ ಕಲಿಕೇರಿಯ ಮರುಳರಾಜರ ಹತ್ತಿರದಲ್ಲಿ ಅಮಾವಾಸ್ಯೆಗೆ ಒಮ್ಮೆ ಹೋಗ್ತಾ ಇದ್ರಂತೆ ಆದಯ್ಯ ಮತ್ತು ಮಡಿಯಾಂಬೆಯವರು. ಹೋಗಿ ನಮಸ್ಕಾರವನ್ನ ಮಾಡಿದಾಗ ಗಂಡ ಕಣ್ಣಿಗೆ ಕಾಣದ ಇದ್ದಾಗ ಮಡದೆಯಾಗಿರುವಂತ ಮಡಿಯಾಂಬೆ ಆ ಗುರುವರ್ಯರನ್ನ ಕೇಳ್ತಾ ಇದ್ದಂತೆ ಕಲಿಕೇರಿಯ ಮರುಳರಾಜರನ್ನ, ಅಪ್ಪ ನನಗ ಮಕ್ಕಳ ಭಾಗ್ಯ ಅದು ಇಲ್ಲ ನೋಡಿ ನನ್ನಪ್ಪ, ಸಂತಾನದ ರೇಖ ಅದ ಇಲ್ಲ ನೋಡು ನನ್ನಪ್ಪ ಅಂದಾಗ ಆ ತಾಯಿಗೆ ಕಲಿಕೇರಿಯ ಮರುಳರಾಜರು ಒಂದು ದಿನ ಕೈಯನ್ನ ನೋಡಿ ಹೇಳ್ತಾ ಇದ್ದಾರೆ, ಅವ ಈ ಜನ್ಮದೊಳಗ ನಿನಗ ಮಕ್ಕಳದ ಭಾಗ್ಯವಿಲ್ಲ, ನಿನ್ನ ಮಡಲೊಳಗ ಇರತಕ್ಕಂತ ಮಗ ಯಾರಾಗ್ತಾ ಇದ್ದಾರೆ ಅಂದ್ರ ನಿನ್ನ ತಂಗಿಯಾಗಿರತಕ್ಕಂಥ ಸಂಗಮಾಂಬೆಯ ಉದರದೊಳಗ ಉದಯವಾಗುವಂತ ಮಗುವೇ, ಸಾಕು ಮಗುವೇ ನಿನಗ ಮಗನಾಗುತ್ತ.
ಈ ಜನ್ಮದೊಳಗೆ ನಿನಗ ಮಕ್ಕಳದ ಭಾಗ್ಯವಿಲ್ಲ ತಾಯಿ, ಸಂತಾನದ ರೇಖೆಯೇ ಇಲ್ಲ ನಿನಗ. ಎಲ್ಲಿಂದ ಮಕ್ಕಳು ಆಗ್ತವೆ ತಾಯಿ? ಹೋದ ಜನ್ಮದೊಳಗ ಯಾವ ಪಾಪದ ಹೀನದ ಕೃತ್ಯವನ್ನ ಮಾಡಿದ್ದ ಏನೋ, ಈ ಜನ್ಮದೊಳಗ ನಿನಗ ಮಕ್ಕಳದ ಭಾಗ್ಯವು ಇಲ್ಲವೇ ಇಲ್ಲ. ಹಾಗೆ ಅಂದಾಗ ತಾಯಿಗೆ ಒಂದಿಷ್ಟು ದುಃಖವಾಗ್ತದೆ, ಕಣ್ಣೀರು ಬರ್ತಾ ಇದ್ದಾವೆ. ಗಂಡ ಬರುವುದರೊಳಗಾಗಿ ತನ್ನ ಕಣ್ಣೀರನ್ನ ತನ್ನ ಸೆರಗಿನಿಂದ ಒರೆಸಿಕೊಂಡು ನಗೂತ ಕುಳಿತುಕೊಳ್ಳುತ್ತಾ ಇದ್ದಾಳೆ. ಕುಳಿತುಕೊಂಡಾಗ ಏನ ಮಡಿಯ, ಇನ್ನ ಅರಳುಗುಂಡಿಗೆ ಎತ್ತ ಪ್ರಯಾಣವನ್ನು ಬೆಳೆಸು ನೀನು ಅಂದಾಗ ಆ ತಾಯಿ ಆಗಲ್ರಿ ಅಂತ ಒಪ್ಪಿಕೊಂಡು ಬಂಡಿಯನ್ನು ಹತ್ತಿಕೊಂಡು ಗಂಡ ಹೆಂಡತಿ ಕೂಡಿಕೊಂಡು ಅರಳಗುಂಡಿಗೆ ಎತ್ತ ಪ್ರಯಾಣವನ್ನ ಬೆಳೆಸ್ತಾ ಇತ್ತು. ಬೆಳೆಸುವಾಗ ಕೆಲವು ದಿನಗಳ.